ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. ನಿಮ್ಮ Mitra Samaja Digital news ಡೆಸ್ಕ್ನಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಸಬ್ಜೆಕ್ಟು ನಮ್ಮ ಮೆಟ್ರೋ ನಮಗಲ್ಲ. ಜನಸಾಮಾನ್ಯರು BMTC ಬಸ್ಸನ್ನು ಬದಲು ಟ್ರಾಫಿಕ್ಕಿನ ಒಂದು ಒತ್ತಡದಿಂದ ಮೆಟ್ರೋನ ಬಹಳಷ್ಟು ಉಪಯೋಗಿಸ್ತಾ ಇದ್ದರು. ಈಗ BMTC ಬಸ್ಗಿಂತ ಮೆಟ್ರೋ ರೇಟ್ ಟಿಕೆಟ್ ದರ ಸಾಕಷ್ಟು ಜಾಸ್ತಿ ಆಗಿದೆ. ಅದರಿಂದ ಸ್ವಂತ ವಾಹನಗಳತ್ತ ಮತ್ತೆ ಸಾರ್ವಜನಿಕರು ಒಲವು ತೋರಿಸ್ತಾ ಇದ್ದಾರೆ. ಹೀಗಾಗಿ ಮತ್ತೆ ಟ್ರಾಫಿಕ್ ಜಾಮ್ ಶುರುವಾಗುವ ಸಾಧ್ಯತೆಗಳೇ ಹೆಚ್ಚಾಗಿದೆ. 150 ರೂಪಾಯಿ ಇದ್ದ ದಿನದ ಪಾಸೀಗ 300 ರೂಪಾಯಿಗೆ ಹೋಗಿದೆ. 46% ಹೆಚ್ಚಿಗೆ ಮಾಡಿದ್ದಾರೆ ಅಂತ ಜನರ ನಿತ್ಯದ ಗೋಳಾಟ ಕೇಳಿಬರ್ತಾ ಇದೆ. ಈ ಹಿಂದೆ ನೋಂದಣಿ ಶುಲ್ಕ, ಹಾಲು, ವಿದ್ಯುತ್, ಪೆಟ್ರೋಲ್, ಡೀಸೆಲ್ ದರ ಮತ್ತು ಬಸ್ ದರ ಸಹಿತ ಸರ್ಕಾರ ಹೆಚ್ಚಿಗೆ ಆಗಿತ್ತು. ಈಗ ಮೆಟ್ರೋ ಪ್ರಯಾಣ ದರವನ್ನು 46% ಏರಿಸಿ ಈಗ ಜನರಿಗೆ ಸಾಕಷ್ಟು ತೊಂದರೆ ಆಗ್ತಾಯಿದೆ. ಈ ಮೆಟ್ರೋ ಟಿಕೆಟ್ ದರ ಜನರ ಜೇಬಿಗೆ ಭಾರ ಆಗ್ತಾಯಿದೆ. 46% ಬದಲು ಕೊಂಚ ಇಳಿಕೆ ಮಾಡಬೇಕು ಅಂತ ಜನರು ಒತ್ತಾಯಿಸ್ತಾ ಇದ್ದಾರೆ. ಇದರಿಂದ ವಾಹನದ ಕಿರಿಕಿರಿ, ನಗರದ ಟ್ರಾಫಿಕ್ ಕಿರಿಕಿರಿ ತಪ್ಪಿಸ್ಕೊಳ್ಳೋದಕ್ಕೆ ಮೆಟ್ರೋ ಬಯಸಿದ್ದವರಿಗೆ ನಿರಾಶೆಯಾಗಿದೆ ಮತ್ತು ಬಡ ಮಧ್ಯಮ ವರ್ಗದವರಿಗೂ ಸಹಿತ ಇದರಿಂದ ಶಾಕ್ ಆಗಿದೆ. 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪ್ರಯತ್ನಿಸಿರೋರಿಗೆ ಟಿಕೆಟ್ ದರ ಹೆಚ್ಚಿಗೆ ಮಾಡಿದ್ದಾರೆ. ಇದರಿಂದ ಸಾಮಾನ್ಯ ಜನರು ಓಡಾಡೋದೇ ಕಷ್ಟ ಆಗಿದೆ. ಇದನ್ನು ನೋಡಿದ್ರೆ ಬರೀ ಶ್ರೀಮಂತರೇ ಇದರಲ್ಲಿ ಓಡಾಡಬೇಕು ಅಂತ ಅನಿಸಿದೆ. ಅದರಲ್ಲೂ ಹೆಚ್ಚಾಗಿ BMRCL ನಿರ್ಧಾರದಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸಮಸ್ಯೆ ಆಗ್ತಾಯಿದೆ. ಇದರಿಂದ ವಿದ್ಯಾರ್ಥಿಗಳು ಮೆಟ್ರೋದಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಬಹಳಷ್ಟು ಯೋಚಿಸಬೇಕಾಗಿದೆ. ಪಾಕೆಟ್ ಮನಿನ ಅವರು ಉಳಿಸ್ಕೊಂಡ್ರದ್ರಲ್ಲಿ ಓಡಾಡೋದಕ್ಕೂ ಕಷ್ಟ ಆಗ್ತಾಯಿದೆ. ವಾರದಲ್ಲಿ 2 ಬಾರಿ ಮಾತ್ರ ಓಡಾಡೋರಿಗೆ 25 ರೂಪಾಯಿ ಟಿಕೆಟ್ ಇತ್ತು, ಈಗ 40 ಆಗಿದೆ. ಅತಿಯಾದರೆ ಅಮೃತವೂ ವಿಷಯ ಅಂತ ಒಬ್ಬರು ವಿದ್ಯಾರ್ಥಿ ಹೇಳ್ಕೊತಿದ್ದಾರೆ. ಮತ್ತು ಡಬಲ್ ಮಾಡಿದ್ದು ತುಂಬ ಕಷ್ಟ ಅಂತ ಅನೇಕ ನಾಗರಿಕರು ಇದರ ಬಗ್ಗೆ ಅತೃಪ್ತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮೆಟ್ರೋ ಪ್ರಯಾಣದ ದರ ಏನು 46% ಏರಿಕೆ ಮಾಡಿದ್ದಾರೆ, ಇದು ಭಾನುವಾರದಿಂದನೇ ಜಾರಿಗೆ ಬಂದಿದೆ. ಟಿಕೆಟ್ ಬೆಲೆ ಜಾಸ್ತಿ ಆಗಿದ್ದಕ್ಕೆ ಜನಸಾಮಾನ್ಯರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಿಲೋಮೀಟರ್ ಆಧಾರದಲ್ಲಿ ಹೆಚ್ಚಳ ಮಾಡಿರೋದು ಮತ್ತು ಕೆಲವು ನಿಲುಗಡೆಗಳಲ್ಲಿ ಅಂದರೆ ನಿಲ್ದಾಣಗಳಲ್ಲಿ 100% ಹೆಚ್ಚಿಸಿದ್ದಾರೆ ಅಂತ ಒಂದು ಆರೋಪ ಇದೆ. 50 ರೂಪಾಯಿಂದ 90 ರೂಪಾಯಿ ಏರಿಸಿರೋದು ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗಿದೆ. ಸ್ಮಾರ್ಟ್ ಕಾರ್ಡ್ ಬಳಕೆದಾರರಿಗೆ ಮಿನಿಮಮ್ ಬ್ಯಾಲೆನ್ಸ್ 90 ರೂಪಾಯಿ ಇಡಬೇಕು ಅನ್ನೋದು ಮತ್ತಷ್ಟು ತಲೆನೋವಾಗಿದೆ ಅಂತ ಎಲ್ಲ ಪ್ರಯಾಣಿಕರು ಭಾಳಷ್ಟು ತೊಂದರೆಯನ್ನು ಅನುಭವಿಸೋದ್ರಲ್ಲಿ ಹೇಳಿದ್ದಾರೆ. ಈ ಹಿಂದೆ ನಮ್ಮ ಸಂಸದರಾದ PC Mohan ಮತ್ತು ತೇಜಸ್ವಿ ಸೂರ್ಯ ಅವರು ಜನವರಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ನಾವು ಮೋದಿಯವರ ಹತ್ರ ಮನವಿ ಮಾಡ್ಕೊಂಡಿದ್ದೇವೆ, ಈ ಬಾರಿ ಏನು ಮೆಟ್ರೋ ದರ ಹೆಚ್ಚಿಸಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ಅದಕ್ಕಾಗಿ ಅವರು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಅಂತ ಒಂದು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ, ವಿತ್ತಮಂತ್ರಿಗಳಿಗೆ ಧನ್ಯವಾದಗಳನ್ನ ಹೇಳಿದರು. ಈಗ ಅವರು ಎಲ್ಲಿದ್ದಾರೋ ಗೊತ್ತಿಲ್ಲ. ಅಷ್ಟೇ ಯಾಕೆ, ಕಳೆದ ಒಂದು ತಿಂಗಳ ಹಿಂದೆ ನಮ್ಮ ಕರ್ನಾಟಕ ಸರ್ಕಾರ ಬಸ್ ದರವನ್ನು ಏರಿಸಿದ್ದಕ್ಕಾಗಿ ನಮ್ಮ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ಆರ್.ಅಶೋಕ್ರವರು ಮತ್ತು ಛಲವಾದಿ ನಾರಾಯಣ ಸ್ವಾಮಿರವರು ಮತ್ತು ಸಿ ರವಿಕುಮಾರ್ ಅವರು ಬಸ್ ನಿಲ್ದಾಣಕ್ಕೆ ಹೋಗಿ ಬಸ್ ಏರಿಕೆಯನ್ನು ವಿಭಿನ್ನ ರೀತಿಯಲ್ಲಿ ಅವರು ಪ್ರತಿಭಟನೆ ಮಾಡೋದ್ರ ಮೂಲಕ, ಅಂದರೆ ಪ್ರಯಾಣಿಕರಿಗೆ ಗುಲಾಬಿ ಹೂವನ್ನು ನೀಡಿ ಈ ರಾಜ್ಯ ಸರ್ಕಾರ ಬೆಲೆ ಇಷ್ಟು ಏರಿಸಿದೆ, ಹಾಗಂತ ಬೆಲೆ ಏರಿಸಿದೆ ಅಂತ ಪ್ರತಿಭಟನೆಯನ್ನು ಮಾಡಿದ್ರು. ಗುಲಾಬಿ ಹೂ ನೀಡೋದ್ರ ಮೂಲಕ ಅಲ್ಲಿ ಪೊಲೀಸರ ಮೇಲೆ ದಬ್ಬಾಳಿಕೆ ಮಾಡಿ ತಳ್ಳಾಡಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡದ್ರ ಜೊತೆಗೆ ನಾಗರಿಕರ ಹಿತವನ್ನು ಕಾಪಾಡ್ತೀವಿ ಅಂತ ಹೇಳಿ ಅವತ್ತು ಬಹಳಷ್ಟು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಧರಣಿ ಪ್ರತಿಭಟನೆ ಮಾಡೋದ್ರ ಮೂಲಕ ತಾವು ವಿರೋಧ ಪಕ್ಷದ ನಾಯಕರು ಅಂತ ಆರ್.ಅಶೋಕರವರು ಅಲ್ಲಿ ಮಾಡಿದ್ರು. ಆದರೆ ನಿನ್ನೆಯಿಂದ ಇವತ್ತಿನವರೆಗೂ ಈ ರೀತಿ ಜನಸಾಮಾನ್ಯರಿಗೆ ಆಗಿದೆ ಬಸ್ ದರ, ಅಲ್ಲ ಜನಸಾಮಾನ್ಯರಿಗೆ ಏರಿಕೆ ಮಾಡಿರುವ ಮೆಟ್ರೋ ದರವನ್ನು ಏರಿಸಿರುವುದನ್ನು ಖಂಡಿಸಿ ಇವರೆಲ್ಲ ಈಗ ಎಲ್ಲೋಗಿದ್ದಾರೋ ಗೊತ್ತಾಗ್ತಿಲ್ಲ. ನಾನೊಂದು ಖಂಡಿತ ಮನವಿ ಮಾಡ್ತಾ ಇದ್ದೇನೆ ವಿರೋಧ ಪಕ್ಷದ ನಾಯಕರಲ್ಲಿ ಹಾಗೂ PC ಮೋಹನ್ರವರು, ತೇಜಸ್ವಿ ಸೂರ್ಯ ಅವರು ಹಾಗೂ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು, ಸಿ ರವಿಕುಮಾರ್ ಅವರೇ, ಇನ್ನೂ ನೀವೆಲ್ಲ ಬಂದು ಬೇಗ, ಆದಷ್ಟು ಬೇಗ ಮೆಟ್ರೋ ರೈಲ್ವೆ ನಿಲ್ದಾಣದಲ್ಲಿ ಬಂದು ಎಲ್ಲರಿಗೂ ಗುಲಾಬಿ ಹೂವನ್ನು ನೀಡಿ ಮತ್ತೊಮ್ಮೆ ಪ್ರತಿಭಟನೆ ಮಾಡಿ, ಸಾಧ್ಯವಾದರೆ ಬೆಲೆ ಇಳಿಸಿ ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ, ದಿನನಿತ್ಯ ಓಡಾಡೋರಿಗೆ ಅನುಕೂಲ ಮಾಡಿಕೊಡ್ಬೋದೇನೋ ಒಂದು ಕಾತರದಿಂದ, ನಿರೀಕ್ಷೆಯಿಂದ ನಿಮಗೆ ಮನವಿ ಮಾಡ್ತಿದ್ದೀನಿ. ದಯಮಾಡಿ ಬನ್ನಿ, ಆದಷ್ಟು ಬೇಗ ಬಂದು ಪ್ರತಿಭಟನೆ ಮಾಡಿ, ಆದಷ್ಟು ಬೇಗ ಜನರಿಗೆ ಹೊರೆಯಾಗಿರುವ ದರವನ್ನು ಇಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಖಂಡಿತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.